Vijaya Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಉದ್ಯೋಗ ಮತ್ತು ವಿದ್ಯಾಭ್ಯಾಸಕ್ಕಾಗಿ ವಿದೇಶಗಳಿಗೆ ವಲಸೆ ಹೋಗುತ್ತಿರುವವರ ಪೈಕಿ ಭಾರತೀಯರು ಮುಂಚೂಣಿಯಲ್ಲಿದ್ದಾರೆ. OECDಯ ಇಂಟರ್ನ್ಯಾಷನಲ್ ಮೈಗ್ರೇಷನ್ ಔಟ್ಲುಕ್ 2025ರ ವರದಿಯಲ್ಲಿ ಭಾರತವು ಹೈಲೈಟ್ ಆಗಿದೆ. ವಿಶ್ವದ ಮುಂದುವರಿದ ದೇಶಗಳೆಂದು ಕರೆಯಲ್ಪಡುವ OECD ದೇಶಗಳಲ್ಲಿ ಹೊಸ ಪೌರತ್ವ ಪಡೆಯುವಲ್ಲಿ ಭಾರತವು ಈಗ ಮುಂಚೂಣಿಯಲ್ಲಿದೆ. ಭಾರತೀಯರು ಜಗತ್ತಿನಾದ್ಯಂತ ಹೇಗೆ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುತ್ತಿದ್ದಾರೆ? ಹಿಂದಿನಿಂದಲೂ ವಿದ್ಯಾಭ್ಯಾಸಕ್ಕೆ ಆಯ್ಕೆ ಮಾಡ್ತಿದ್ದ ಸ್ಥಳಗಳಿಂದ ದೂರ ಸರಿದು ವಿದ್ಯಾರ್ಥಿಗಳು ಹೊಸ ತಾಣಗಳತ್ತ ಯಾಕೆ ಪ್ರಯಾಣ ಮಾಡ್ತಿದ್ದಾರೆ? ಈ ಎಲ್ಲ ಕುತೂಹಲಕಾರಿಯಾದಂತಹ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಶ್ವ ವಲಸೆಯಲ್ಲಿ ಭಾರತದ ದಾಖಲೆ, ಆರೋಗ್ಯ ಮತ್ತು ಶಿಕ್ಷಣ ಕಾರಿಡಾರ್ಗಳ ಏರಿಕೆ. ವಲಸೆ ಕುರಿತು ಇಂಟರ್ನ್ಯಾಷನಲ್ ಮೈಗ್ರೇಷನ್ ಔಟ್ಲುಕ್ 2025ರ ವರದಿಯಲ್ಲಿ ಭಾರತದ ಜಾಗತಿಕ ಪ್ರಾಬಲ್ಯವು ಅನಾವರಣಗೊಂಡಿದೆ. ಭಾರತವು ಅಂತಾರಾಷ್ಟ್ರೀಯ ವಲಸಿಗರ ವಿಶ್ವದ ಅತಿದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದೆ. 2023ರ ಆ ಒಂದೇ ವರ್ಷದಲ್ಲಿಯೇ ಸುಮಾರು 6 ಲಕ್ಷ ಭಾರತೀಯ ನಾಗರಿಕರು OECD ರಾಷ್ಟ್ರಗಳಿಗೆ ವಲಸೆ ಹೋಗಿದ್ದಾರೆ. ಇದು ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 8%ರಷ್ಟು ಹೆಚ್ಚಳವಾಗಿದೆ. ಪ್ರಮುಖವಾಗಿ ಪೌರತ್ವವನ್ನು ಪಡೆಯುವ ವಿಷಯದಲ್ಲೂ ಭಾರತೀಯರು ಹೊಸ ದಾಖಲೆ ಬರೆದಿದ್ದಾರೆ. 2023ರಲ್ಲಿ ಒಟ್ಟು 2.25 ಲಕ್ಷ ಭಾರತೀಯರು OECD ದೇಶಗಳಲ್ಲಿ ಪೌರತ್ವವನ್ನು ಗಳಿಸಿದ್ದಾರೆ. ಕೆನಡಾ, ಅಮೆರಿಕ ಹಾಗೂ ಆಸ್ಟ್ರೇಲಿಯಾದಲ್ಲಿ ಹೆಚ್ಚಿನ ಭಾರತೀಯರು ಪೌರತ್ವ ಪಡೆದಿದ್ದಾರೆ. ಹೆಚ್ಚಿನ ಭಾರತೀಯರು ವಲಸಿಗರಿಗೆ ಯುನೈಟೆಡ್ ಕಿಂಗ್ಡಮ್, ಕೆನಡಾ ಹಾಗೂ US ಇಂದಿಗೂ ನೆಚ್ಚಿನ ಸ್ಥಳವಾಗಿದೆ. ಅದರಲ್ಲೂ ಕೋವಿಡ್ ನಂತರ UK ಅತ್ಯಂತ ಗಮನಾರ್ಹ ಬೆಳವಣಿಗೆಯನ್ನು ಕಂಡಿದೆ. 2023ರಲ್ಲಿ UK ಸುಮಾರು 1,44,000 ಭಾರತೀಯರನ್ನ ಬರಮಾಡಿಕೊಂಡಿದೆ. ಇದು 2022ಕ್ಕಿಂತ 28%ರಷ್ಟು ಹೆಚ್ಚಳವಾಗಿದೆ. ಈ ಏರಿಕೆಗೆ ಪ್ರಮುಖ ಕಾರಣ UK ಸರ್ಕಾರವು ಪರಿಚಯಿಸಿದ health and care worker visa. ಆರೋಗ್ಯ ಕ್ಷೇತ್ರದಲ್ಲಿರುವ ವೃತ್ತಿಪರರಿಗೆ ಇದು ದೊಡ್ಡ ಅವಕಾಶಗಳನ್ನು ತೆರೆದಿದೆ. ಇನ್ನು ಕೆನಡಾಕ್ಕೆ ಹೋಗಿರುವ ಭಾರತೀಯರ ಸಂಖ್ಯೆ 1,40,000ಕ್ಕೆ ಏರಿದ್ದರೆ, ಅಮೆರಿಕಕ್ಕೆ 68,000 ಭಾರತೀಯರು ವಲಸೆ ಹೋಗಿದ್ದಾರೆ. OECD ರಾಷ್ಟ್ರಗಳಿಗೆ ಭಾರತೀಯರ ಒಟ್ಟು ವಲಸೆಯಲ್ಲಿ ಈ ಮೂರು ದೇಶಗಳಿಗೆ 60%ಕ್ಕಿಂತಲೂ ಹೆಚ್ಚು ಜನರು ಪ್ರಯಾಣ ಮಾಡಿದ್ದಾರೆ.
ಹಾಗೆ ಜಾಗತಿಕ ಆರೋಗ್ಯ ಕಾರ್ಯಪಡೆಗೆ ಭಾರತ ನೀಡುತ್ತಿರುವ ಮಹತ್ತರ ಕೊಡುಗೆಯನ್ನ ಈ ವರದಿಯು ವಿಶೇಷವಾಗಿ ಒತ್ತಿ ಹೇಳಿದೆ. 2021ರಿಂದ 2023ರ ಅವಧಿಯಲ್ಲಿ OECD ರಾಷ್ಟ್ರಗಳಿಗೆ ಬಂದಿರುವ ವೈದ್ಯರು ಮತ್ತು ನರ್ಸ್ಗಳ ಅತಿ ದೊಡ್ಡ ಮೂಲಗಳಲ್ಲಿ ಭಾರತವು ಒಂದು. ಏಷ್ಯಾ ಖಂಡದಿಂದ ವಲಸೆ ಬಂದ ವೈದ್ಯರಲ್ಲಿ 40% ಮತ್ತು ನರ್ಸ್ಗಳಲ್ಲಿ 37% ಜನರು OECD ದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಪಟ್ಟಿಯಲ್ಲಿ ಭಾರತ ಮತ್ತು ಫಿಲಿಪೀನ್ಸ್ ಮುಂಚೂಣಿಯಲ್ಲಿವೆ. ನಮ್ಮ ನುರಿತ ವೈದ್ಯಕೀಯ ಸಿಬ್ಬಂದಿ ಜಾಗತಿಕ ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಯನ್ನ ಉಂಟು ಮಾಡುತ್ತಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳ ವಲಸೆಯಲ್ಲಿ ತಿರುವು, ಯುಕೆ, ಯುಎಸ್ ವಲಯ ನಿಯಮಗಳಲ್ಲಿ ಬಿಗಿ. ವಿದ್ಯಾರ್ಥಿಯ ವಲಸೆ ವಿಭಾಗದಲ್ಲಿ ಕುತೂಹಲಕಾರಿ ಬೆಳವಣಿಗೆಯನ್ನ ಕಾಣಬಹುದಾಗಿದೆ. ಭಾರತವು OECD ದೇಶಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಎರಡನೇ ಅತಿದೊಡ್ಡ ಮೂಲವಾಗಿದೆ. 2023ರಲ್ಲಿ ಆ ರಾಷ್ಟ್ರಗಳಿಗೆ ಬಂದಿರುವ ವಿದೇಶಿ ವಿದ್ಯಾರ್ಥಿಗಳಲ್ಲಿ 14% ಭಾರತೀಯರೇ ಆಗಿದ್ದಾರೆ. ಹಿಂದೆ ಭಾರತೀಯ ವಿದ್ಯಾರ್ಥಿಗಳು ಕೆಲವೇ ಕೆಲವು ಇಂಗ್ಲಿಷ್ ಮಾತನಾಡುವ ದೇಶಗಳತ್ತ ಕೇಂದ್ರೀಕೃತವಾಗಿದ್ದರು. ಆದರೆ ಈಗ ಆ ಚಿತ್ರಣ ಬದಲಾಗುತ್ತಿದೆ. ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಸೇರಿದಂತೆ ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಳ್ಳುವ ತಾಣಗಳನ್ನು ಬದಲಾಯಿಸುತ್ತಿದ್ದಾರೆ. 2024ರಲ್ಲಿ ಕೆನಡಾ, ಯುನೈಟೆಡ್ ಕಿಂಗ್ಡಮ್, ಆಸ್ಟ್ರೇಲಿಯಾ ಮತ್ತು ಯುಎಸ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಅಡ್ಮಿಷನ್ ಗಣನೀಯವಾಗಿ ಕಡಿಮೆಯಾಗಿವೆ. ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರಗಳಲ್ಲಿ ಯುಎಸ್ ಮತ್ತು ಯುಕೆ ರೀತಿಯ ರಾಷ್ಟ್ರಗಳು ವೀಸಾ ವಲಸೆ ನಿಯಮಗಳನ್ನು ಬಿಗಿಗೊಳಿಸುತ್ತಿವೆ. ಈ ಮೂಲಕ ವಿದೇಶಿಯರ ಹರಿವನ್ನ ಕಡಿಮೆ ಮಾಡಲು ಪ್ರಯತ್ನಿಸುತ್ತಿವೆ. ಹೀಗಾಗಿ ವಿದ್ಯಾರ್ಥಿಗಳು ಖರ್ಚು ಕಡಿಮೆ ಇರುವ ಮತ್ತು ಅಧ್ಯಯನದ ನಂತರ ಉದ್ಯೋಗ ಅವಕಾಶಗಳು ಸ್ಪಷ್ಟವಾಗಿರುವ ದೇಶಗಳತ್ತ ಮನಸ್ಸು ಮಾಡ್ತಾ ಇದ್ದಾರೆ. ಭಾರತೀಯ ವಿದ್ಯಾರ್ಥಿಗಳು ಯುರೋಪ್, ಪೂರ್ವ ಏಷ್ಯಾ ಮತ್ತು OECDಯ ಸಣ್ಣ ಆರ್ಥಿಕ ರಾಷ್ಟ್ರಗಳತ್ತ ಸಾಗುವಂತೆ ಮಾಡಿವೆ. ಆ ದೇಶಗಳು ಕಡಿಮೆ ಬೋಧನಾ ಶುಲ್ಕ ಮತ್ತು ಅಧ್ಯಯನದ ನಂತರ ಕೆಲಸ ಮಾಡುವ ಅವಕಾಶವನ್ನು ನೀಡುತ್ತಿವೆ. ಜರ್ಮನಿಯು ನಿರ್ದಿಷ್ಟವಾಗಿ ಇಂಜಿನಿಯರಿಂಗ್, ಮ್ಯಾನೇಜ್ಮೆಂಟ್ ಮತ್ತು ಅಪ್ಲೈಡ್ ಸೈನ್ಸಸ್ ಕೋರ್ಸ್ಗಳಿಗೆ ಭಾರತೀಯ ವಿದ್ಯಾರ್ಥಿಗಳನ್ನು ಆಕರ್ಷಿಸಿದೆ. ಯುಕೆಯ ವೀಸಾ ನಿರ್ಬಂಧಗಳಿಗಾಗಿ ವಿಚಲಿತರಾದ ವಿದ್ಯಾರ್ಥಿಗಳಿಗೆ ಐರ್ಲೆಂಡ್ ಮತ್ತು ನೆದರ್ಲ್ಯಾಂಡ್ಸ್ ಹೊಸ ಆಕರ್ಷಣೆಗಳಾಗಿವೆ. ಕೆಲವು ನಿರ್ದಿಷ್ಟ ಕ್ಷೇತ್ರಗಳಲ್ಲಿ ಅಧ್ಯಯನ ಮತ್ತು ಉದ್ಯೋಗಕ್ಕೆ ಭಾರತೀಯರು ಫ್ರಾನ್ಸ್ಗೆ ಪ್ರಯಾಣ ಮಾಡ್ತಾ ಇದ್ದಾರೆ. ಹಾಗೆ ಜಪಾನ್, ನ್ಯೂಜಿಲೆಂಡ್ ಕೂಡ ವಿದ್ಯಾರ್ಥಿಗಳನ್ನು ಸೆಳೆಯಲು ವೀಸಾದಲ್ಲಿ ಬದಲಾವಣೆಗಳನ್ನು ತಂದಿದೆ. ಅಭಿವೃದ್ಧಿ ರಾಷ್ಟ್ರಗಳು ವೀಸಾ ವಲಸೆ ನಿಯಂತ್ರಣಗಳನ್ನು ಬಿಗಿಗೊಳಿಸುತ್ತಿರುವಾಗ ಸಣ್ಣ ಮತ್ತು ಮಧ್ಯಮ ಶ್ರೇಣಿಯ ದೇಶಗಳು ಭಾರತೀಯ ಪ್ರತಿಭೆಗಳನ್ನು ಸ್ವಾಗತಿಸುವ ಮೂಲಕ ಈ ಅಂತರವನ್ನು ತುಂಬಲು ಮುಂದೆ ಬರುತ್ತಿವೆ. ಭಾರತೀಯರು ಈಗ ಅವಕಾಶಗಳನ್ನು ಹುಡುಕುತ್ತಾ ಹತ್ತಾರು ರಾಷ್ಟ್ರಗಳಿಗೆ ವಲಸೆ ಮಾಡುತ್ತಿದ್ದಾರೆ. ಮುಂದಿನ ದಿನಗಳ ಈ ಬೆಳವಣಿಗೆಯು ಇನ್ನಷ್ಟು ಹೆಚ್ಚುವ ಸಾಧ್ಯತೆಯೂ ಇದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.